ನಾನು ಇಷ್ಟೇ ಇಷ್ಟು ತಿಂತಿದ್ದೀನಿ. ಏನ್ ತಿಂತಿದ್ದೀರಾ? ಚಿತ್ರಾನ್ನ ತಿಂತಿದ್ದೀನಿ ಮೇಡಮ್, ತುಂಬಾ ಕಡಿಮೆ ಮೇಡಮ್, ಸ್ವಲ್ಪನೇ ಸ್ವಲ್ಪ ಇಷ್ಟೇ ಇಷ್ಟು ಅವಲಕ್ಕಿ ತಿಂತಿದ್ದೀನಿ.
ಬೋಂಡ ಬಜ್ಜಿ. ಹೌದು.
ನಾವು ಹೇಳ್ತಿರೋದು ನೀವು ವೇಟ್ ಜಾಸ್ತಿ ಆಗ್ತಾ ಹೋದಂಗೆ ವೀಕು ಹಾಕೊಂಡು ಹೋಗ್ತೀರಲ್ಲ,
ಹೌದು.
ಹಂಗೆ ಆಗಿದೆ ಮೇಡಮ್.
ಆ ವೀಕ್ ಜಾಸ್ತಿ ಏನಕ್ಕೆ ಆಗ್ತೀರಾ? ಏನ್ ತಿಂದಿದಿರೋ ಪೌಷ್ಟಿಕಾಂಶ ಇರೋ ಅಂತ ಆಹಾರ ತಿಂದೇ ಇಲ್ಲ ನೀವು, ತಿಂದಿರಲ್ಲ.
ಹ.
ಅಂಡ್ ಇನ್ನೂ ಒಂದು, ಒಂದ್ಸರಿ ಮೆನ್ಸಸ್ ಸ್ಟಾಪ್ ಆದ್ಮೇಲೆ ಹೆಣ್ಮಕ್ಳು ಚೂರ್ ವೇಟ್ ಗೇನ್ ಆಗ್ಲಿಕ್ಕೆ ಶುರು ಆಗ್ತಾರಲ್ಲ, ನೀವು ಅವಾಗ್ಲೇ ಕಾನ್ಶಿಯಸ್ ಆಗ್ಬಿಡ್ಬೇಕು, ಓಕೆ ನಾ ಗೇನ್ ಆಗ್ತಿದ್ದೀನಿ, ಹಾಗಿದ್ರೆ ಈಸ್ಟ್ರೋಜನ್ ಹಾರ್ಮೋನು ಡ್ರಾಪ್ ಆಗ್ತಾ ಹೋಗ್ತಿದೆ, ಇನ್ಮೇಲೆ ತಗೊಳ್ಳೋ ಆಹಾರ ಹೆಂಗಿರ್ಬೇಕು, ಕ್ಯಾಲ್ಸಿಯಂ ಚೆನ್ನಾಗಿರೋ ಆಹಾರ ತಗೋಬೇಕು, ಆಮೇಲೆ ತಗೊಳ್ಳೋದ್ರಲ್ಲಿ ನಮ್ಗೆ ಗುಡ್ ಫ್ಯಾಟ್ ಇರೋ ಅಂತ ತಗೋಬೇಕು, ಪ್ರೋಟೀನ್ ಇಂಟೇಕ್ ಆಹಾರಗಳನ್ನ ತಗೋಬೇಕು, ಇಲ್ಲ ಮಾಂಸಖಂಡಗಳೆಲ್ಲ ಜೊಂಡು ಬಿದ್ದ್ಬಿಡುತ್ತೆ
ಹೌದು, ಹಂಗೆ ಆಗಿರೋದು ಇವಾಗ.
ಅಲ್ವಾ? ಮತ್ತೆ ಇದನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ಗುಡ್.
ಯಾವಾಗ್ಲೂ ಅದೇ ತರ ಫುಡ್ ತಗೊಳಕ್ ಆಗ್ಲಿಲ್ಲ ಅಂದ್ರೆ? ಹ್ಮ್.
ಅದೇ ತರ ಫುಡ್ ತಗೊಳ್ಳಿ ಅಂತ ನಾವ್ ಹೇಳ್ತಾನೆ ಇಲ್ಲ.
ನಮ್ಮಲ್ಲಿ ಮಾಡಿರೋ ವೆರೈಟೀಸ್ ಎಲ್ಲ ತಗೊಬೋದಾ ಮನೆಯಲ್ಲಿ?
ಅಂದ್ರೆ ಅಮ್ಮ ಇವಾಗ ನಾನು ಹೇಳ್ತೀನಿ ಒಂದಿಷ್ಟು ಐಟಮ್ಸ್ ಗಳನ್ನ ಯಾವಾಗ ತಿನ್ಲೇಬೇಕು ಯಾವಾಗ ತಿನ್ಲೇಬಾರ್ದು ಅನ್ನೋದಕ್ಕೆ ಒಂದು ರೂಲ್ ಇರುತ್ತೆ. ಈಗ ನಿಮ್ಗೆ ಏನೇನ್ ಲಕ್ಷಣಗಳು ಬರ್ತಿದೆ ಹೊಟ್ಟೆದು, ಹೊಟ್ಟೆ ರಿಲೇಟೆಡ್ ನಿಮ್ಗೆ ಏನ್ ಬರ್ತಿದೆ?
ಹೊಟ್ಟೆಗೆ ಏನು ಬರ್ತಾ ಇಲ್ಲ, ದಪ್ಪ ಆಗೋದಷ್ಟೇ.
ಈಗ ಹುಳಿ ತೇಗ್ ಬರೋದು, ಎದೆ ಉರಿ, ಹಾ ಮತ್ತ ಅದು ಹೇಳ್ಬೇಕಲ್ವಾ.
ಹ್ಞೂ, ಈಗೀಗ ಇವಾಗ ಇವಾಗ ಮಾಡ್ತಾ ಇದ್ದೆ.
ಇತ್ತೀಚೆಗೆ
ನಿದ್ರೆ,
ನಿದ್ರೆ ನೈಟ್ ಬರಲ್ಲ, ಬೆಳಗ್ಗೆ ಮಾಡ್ತೀನಿ.
ನೀವೇನಾದ್ರು ಬೆಳಗ್ಗೆ ಮಲ್ಕೊಂಡ್ ಹೋಗ್ಬಿಟ್ರೆ, ಮಧ್ಯಾಹ್ನ ಮಲ್ಕಿದ್ರೆ, ದಿವಾ ಸ್ವಪ್ನ ಮಾಡಿದ್ರೆ ವೇಟ್ಗೆ ಏನಾಗುತ್ತೆ?
ರೂಢಿ ಮಾಡ್ಕೊಂಬಿಟ್ಟಾಳ ಆ ಥರ. ಹ್ಮ್, ಅದಕ್ಕೆ ಬಂದ್ಬಿಡ್ತೀನಿ.
ನಾವು ಆಯುರ್ವೇದದಲ್ಲಿ ಹೇಳ್ತೀವಿ ದಿವಾ ಸ್ವಪ್ನ ಕಾಂಟ್ರಾ ಇಂಡಿಕೇಟೆಡ್. ಅಂದ್ರೆ ಏನ್ ಗೊತ್ತಾ ಅಮ್ಮ, ಇವ್ರು ಏನಕ್ಕೆ ರಾತ್ರಿ ಮಲಗ್ತಿಲ್ಲ, ಫಸ್ಟ್ ಅದನ್ನ ಸರಿ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಯೂಶಲಿ ಮಧ್ಯಾಹ್ನ ಯಾರು ಮಲಗ್ಬೋದು? ರೋಗಿಗಳು ಮಲಗ್ಬೋದು.
ಬೇಕು ಅನ್ಸುತ್ತಲ್ಲ.
ನಿದ್ದೆ ಮಾಡ್ಬೇಡ್ರಿ, ರೆಸ್ಟ್ ಮಾಡಿ, ಸುಮ್ನೆ ಮಲ್ಕೊಂಡು ಒಂದ್ ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಮಾಡ್ಕೊಳ್ರಿ, ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ರಿ, ಅಷ್ಟ್ ಫೈನ್. ಚೆನ್ನಾಗ್ ನಿದ್ದೆ ಹೊಡೆದ್ಬಿಟ್ರೆ ಕಫ ಜಾಸ್ತಿ ಆಗುತ್ತೆ, ವೇಟ್ ಗೇನ್ ಆಗುತ್ತೆ.
ಹ್ಮ್. ಹೌದಾ?
ಆಮೇಲೆ ಪ್ರಕೃತಿ ಹೆಂಗೆ ಟೈಮ್ ಕೊಟ್ಟಿರುತ್ತೋ ಹಂಗ್ ವರ್ಕ್ ಮಾಡ್ಕೋಬೇಕು ನೀವು. ಇವಾಗ ಕತ್ಲು ಏನಕ್ಕಾಗುತ್ತೆ, ಕೆಲ್ಸ ಮಾಡ್ಬೇಡ್ರಿ ಮಲಗ್ರಿ ಅಂತ ಹೇಳುತ್ತೆ. ನೀವು ಅವಾಗೆಲ್ಲ <laughs> ಅಟೆಂಟಿವ್ ಆಗಿದ್ಬಿಟ್ಟು ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಆಕ್ಟಿವ್ ಆಗಿರಿ ಅಂತ ಪ್ರಕೃತಿ ಹೇಳ್ತಿದೆ. ನೀವು ಅದ್ರ ವಿರುದ್ಧವಾಗಿ ಹೋಗ್ತೀರಿ ಅಂತಂದ್ರೆ ನಾವೇನ್ ಮಾಡೋಣ? ಫಾಲೋ ಮಾಡ್ಬೇಕು. ಫುಡ್ಡು ಲೈಫ್ ಸ್ಟೈಲ್ ಬದಲು ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವು ಬರ್ತಾ ಇರ್ತೀರಾ, ನಾವು ಮೆಡಿಸಿನ್ಸ್ ಕೊಡ್ತಾ ಇರ್ತೀವಿ.
ಹಂಗೆ ಆಗೋದು.
ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಮೆಡಿಸಿನ್ಸ್ ಬರೆದ್ ಕೊಡ್ಲಿಕ್ಕೆ, ಪ್ರಿಸ್ಕ್ರೈಬ್ ಮಾಡ್ಲಿಕ್ಕೆ ನಮ್ಗೇನ್ ದೊಡ್ಡ ವಿಷಯ ಅಲ್ಲ.
ಹ್ಮ್.
ಬಟ್ ನಾವ್ ಹೇಳ್ತಿರೋದು ನೀವು ಸರಿ ಮಾಡ್ಕೋತಾ ಹೋಗ್ಬೇಕಲ್ಲ. ಒಂದ್ ವಾರಕ್ಕೆ ಬೇಜಾರಾಗಿ ಹದಿನೈದು ದಿನಕ್ಕೆ ಬೇಜಾರಾದ್ರೆ ನಿಮ್ಮ ಸಮಸ್ಯೆ ಹೋಗೋ ತರದ್ದಿಲ್ಲ. ಇವಾಗ ನೋಡ್ರಿ, ಹತ್ತತ್ರ ನೂರ್ ಕೆಜಿ ನೀವು ಟಾರ್ಗೆಟ್ ಎಷ್ಟಕ್ಕೆ ಬರಬೇಕು? ಸೆವೆಂಟಿ ಕೆ ಜಿಸಿಗೆ ಬರಬೇಕು. ನೀವು ಮೂವತ್ ಕೆಜಿ ಕಡಿಮೆ ಮಾಡ್ಬೇಕು. ಕಣ್ ಮುಚ್ಚ್ ಕಣ್ ತೆಗೆದ್ರಲ್ಲಿ ನೀವು ಮೂವತ್ ಕೆಜಿ ಕಡಿಮೆ ಮಾಡಕ್ಕಾಗತ್ತಾ?
ನಾನು ಅರವತ್ತೆಂಟಿದ್ದೆ ಮೇಡಮ್ ನಾನು.
ಅಲ್ಲಲ್ಲ, ಈಗ ಆಗತ್ತಾ? ನಾನು ಎರಡೇ ತಿಂಗಳಲ್ಲಿ ಮೂವತ್ ಕೆಜಿ ಕಡಿಮೆ ಮಾಡ್ಬಿಡ್ತೀನಿ, ನಲ್ವತ್ ಕೆಜಿ ಮಾಡ್ತೀನಿ ಅಂತಂದು ಹಿಂಗೆಲ್ಲ ಸ್ಕ್ಯಾಮ್ಗಳು ನಡೀತಿದಾವೆ.
ಹ್ಮ್.
ಸೈಡ್ ಎಫೆಕ್ಟ್ಸ್ ಎಲ್ಲ ತುಂಬಾ ಇದಾವೆ ಅದ್ರದ್ದು. ಪ್ರಾಪರ್ ಆಗಿ ಫುಡ್ಡು ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಕೊಂಡು ಬಂದ್ರೆ ಅಂದ್ರೆ ಆಟೋಮೆಟಿಕ್ಲಿ ರೆಡ್ಯೂಸ್ ಆಗ್ತಾರೆ. ದಪ್ಪ ಆಗೋದು, ಸಣ್ಣ ಆಗೋದು, ಇವೆಲ್ಲದೂ ಏನು ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಹೆಂಗಾಗ್ತಾ ಹೋಗುತ್ತೋ ಇವೆಲ್ಲ ಮೆಟಬಾಲಿಕ್ ಡಿಸಾರ್ಡರ್ಗಳು.
ಹೌದು.
ನಿಮ್ಮ ಕೆಪಾಸಿಟಿಗೆ ಮೀರಿ ತಿಂದ್ರೆ ಸಮಸ್ಯೆ.
ಇದು ಕಡಿಮೆ.
ಹ್ಮ್.
ಫಸ್ಟ್ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಬೇಸಿಕ್ ಹೇಳಿರ್ತೀವಿ, ಅಷ್ಟು ಫಾಲೋ ಮಾಡ್ಕೊಂಡು ಹೋಗ್ರಿ, ಸರಿನಾ?